ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ನಾನಿವತ್ತು ನಿಮಗೊಂದು ಹೊಸ ರೀತಿಯಾಗಿ ಟೊಮೆಟೊ ಬಾತು ಹೇಗೆ ರೆಡಿ ಮಾಡೋದಂತ ತೋರಿಸ್ತೀನಿ. ಮನೆಯಲ್ಲೇ ಮಸಾಲೆ ರೆಡಿ ಮಾಡ್ಕೊಂಡು ಟೊಮೆಟೊ ಬಾತ್ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ತುಂಬ ರುಚಿಕರವಾಗಿರುತ್ತೆ, ಅಷ್ಟೇ ಟೇಸ್ಟಿಯಾಗಿಯೂ ಇರುತ್ತೆ. ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ ಬಿಸಿಯಾಗಿದೆ. ಮಸಾಲೆ ಹುರಿಯೋದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಬಿಸಿಯಾಗಿದೆ ನೋಡಿ. ನಾನು ಇವತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ ಎರಡು ತಗೊಂಡಿದ್ದೀನಿ. ಈ ಥರ ಇವತ್ತು ನಾನು ಡಿಫ್ರೆಂಟಾಗಿ ಟೊಮೆಟೊ ಬಾತ್ ಮಾಡೋದ್ರಿಂದ ಮಸಾಲೆ ಮನೆಯಲ್ಲೇ ರುಬ್ಕೊಂಡು ಮಾಡ್ತಾಯಿದ್ದೀನಿ. ಇವತ್ತು ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಚಿಲ್ಲಿ ಪೌಡ್ರ್ ಏನು ಬಳಸ್ತಾ ಇಲ್ಲ. ಹಾಗಾಗಿ ನಾನು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ನೋಡಿ ಹುರಿಯೋದಕ್ಕೆ. ನಾನು ಒಂದು 3ರಿಂದ 4 ಟೀ ಸ್ಪೂನಷ್ಟು ಧನಿಯಾ ಕಾಳು ಹಾಕ್ತಾಯಿದ್ದೀನಿ ರುಬ್ಬೋದಕ್ಕೆ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡು ಹಾಕ್ತಾಯಿದ್ದೀನಿ. ನಾನು ಶುಂಠಿ ಹಾಕ್ತಾಯಿಲ್ಲ, ನೀವು ಶುಂಠಿನೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ, ಅದಕ್ಕೋಸ್ಕರ ಶುಂಠಿಯನ್ನು ಹಾಕಿಲ್ಲ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಲ್ಲ ಅಂದರೆ ಶುಂಠಿನೇ ಹುರಿಯೋ ಟೈಮಲ್ಲಿ ನೀವು ಹಾಕ್ಕೊಂಡು ರುಬ್ಕೋಬೋದು, ಚೆನ್ನಾಗಿರುತ್ತೆ. ಹುರಿದ್ಬಿಟ್ಟು ರುಬ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಎಲ್ಲ ಫ್ರೈ ಮಾಡ್ಕೊಳ್ಳೋಣ. 1 ಟೀ ಸ್ಪೂನಷ್ಟು ಸೋಂಪು ಕಾಳು ಹಾಕ್ತಿದ್ದೀನಿ. ಸೋಂಪು ಕಾಳು ಹಾಕಿದ್ರೆ ಟೊಮೆಟೊ ಬಾತ್ ಘಮನೇ ಸ್ಮೆಲ್ಲೇ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸ್ಮೆಲ್ಗೋಸ್ಕರ ಮತ್ತು ಜೀರ್ಣಶಕ್ತಿಗೋಸ್ಕರ ನಾನು ಸೋಂಪು ಕಾಳು ಹಾಕ್ತಿದ್ದೀನಿ. ಎಲ್ಲ ಚೆನ್ನಾಗಿ ಬಿಸಿ ಮಾಡೋಣ. ಈಗ ನಾನು ಒಂದು 3 ಟೊಮೆಟೊನ ಸಣ್ಣಗೆ ಹಚ್ಚಿಟ್ಕೊಂಡಿದ್ದೆ, 3 ಟೊಮೆಟೊ ಹಾಕ್ತಿದ್ದೀನಿ. ಇವತ್ತು ನಾನು 1 kg ಅಕ್ಕಿದು ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಹಾಗಾಗಿ ಟೊಮೆಟೊ 3 ಹಾಕ್ತಾಯಿದ್ದೀನಿ. ನೀವು ಅರ್ಧ kg ಅಕ್ಕಿದು ಏನಾದ್ರು ಟೊಮೆಟೊ ಬಾತ್ ಮಾಡ್ಕೊಳಂಗಿದ್ರೆ 2 ಟೊಮೆಟೊನ ಇಲ್ಲ 1 ಟೊಮೆಟೊ ಹಾಕಿದ್ರೆ ಸಾಕಾಗುತ್ತೆ. ನಾನು ಇವತ್ತು 3 ಟೊಮೆಟೊ ಹಾಕ್ತಾಯಿದ್ದೀನಿ ನೋಡಿ. ನಾನು ಒಂದು ಅರ್ಧ ಬೌಲಷ್ಟು ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಹುರಿದು ಮಸಾಲೆ ಹುರಿದು ಟೊಮೆಟೊ ಮಾಡೋದ್ರಿಂದ ಒಳ್ಳೆ ಹೋಟೆಲ್ ಸ್ಟೈಲ್ ಟೊಮೆಟೊ ಬಾತ್ ಥರ ಇರುತ್ತೆ. ಟೇಸ್ಟು ಅಷ್ಟು ಸೂಪರಾಗಿರುತ್ತೆ. ನಾವು ಪೌಡ್ರ್ ತಂದು ಹಾಕಿ ಮಾಡೋದಕ್ಕಿಂತ ಇನ್ನು ಮನೆಯಲ್ಲಿರುವ ಮಸಾಲೆನ ಹುರಿದ್ಬಿಟ್ಟು ಟೊಮೆಟೊ ಬಾತ್ ಮಾಡಿದ್ರೆ ಅದು ಟೇಸ್ಟ್ ಡಿಫ್ರೆಂಟಾಗಿರುತ್ತೆ, ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇವತ್ತು ನಾನು ಮಸಾಲೆ ಹುರಿದು ಟೊಮೆಟೊ ಬಾತ್ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಹುರಿದಿದ್ದೆಲ್ಲ ಆಗಿದೆ ನೋಡಿ, ಆ ಸ್ಮೆಲ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಹುರಿದಿರೋದಕ್ಕೆ, ಮಸಾಲೆ ಹುರಿದಿರೋದಕ್ಕೆ ಮಸಾಲೆ ಸ್ಮೆಲ್ ತುಂಬ ಚೆನ್ನಾಗಿ ಬರ್ತಾಯಿದೆ. ಈಗ ಒಂದು 2 ನಿಮಿಷ ಸ್ಟವ್ ಆಫ್ ಮಾಡಿ ತಣ್ಣಗಾಕ್ಬಿಡೋಣ. ಮಸಾಲೆ ತಣ್ಣಗಾಗೋಷ್ಟೊತ್ತಿಗೆ ನಾವೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕೋಣ ಟೊಮೆಟೊ ಬಾತ್ಗೆ. ನಾನಿವತ್ತು 1 kg ಅಕ್ಕಿ ತೊಗೊಂಡಿರೋದ್ರಿಂದ 100ರಿಂದ 150 ಗ್ರಾಮ್ ಅಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿದ್ದೀನಿ. ಇದ್ರ ಜೊತೆ ನಾನು ತುಪ್ಪನೂ ಹಾಕ್ತಾಯಿದ್ದೀನಿ. ಇವತ್ತು ನಾನು ತುಪ್ಪ ಒಂದು 2 ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಅಂದರೆ ಒಂದು 25 ಗ್ರಾಮ್ ಅಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಮತ್ತು ಎಣ್ಣೆ ಎರಡು ಮಿಕ್ಸ್ ಆಗಲಿ, ಚೆನ್ನಾಗಿ ಕರಗಲಿ, ಅವಾಗ ಚೆನ್ನಾಗಿರುತ್ತೆ. ಎಣ್ಣೆ ಮತ್ತು ತುಪ್ಪ ಎರಡು ಬಿಸಿಯಾಗಿದೆ ನೋಡಿ. ನಾನು ಮಸಾಲೆ ಐಟಮ್ ತಗೊಂಡು ಪಲಾವ್ ಎಲೆ, ಸೋಂಪು, ಏಲಕ್ಕಿ ಮತ್ತು ಜೀರಿಗೆ, ಸಾಸಿವೆ, ಲವಂಗ, ಅನಾನಸು ಮಗು ಎಲ್ಲ, ಮರಾಠಿ ಮಗು ಎಲ್ಲ ಮಸಾಲೆ ಐಟಮ್ ಏನು ಸ್ಪೈಸಿ ಐಟಮ್ ಐತೆ ಅದೆಲ್ಲ ತೊಗೊಂಡಿದ್ದೀನಿ. ಅದೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ಎಣ್ಣೆಗೆ ಒಂದು ನಿಮಿಷ ಅದು ಫ್ರೈ ಆಗಲಿ.
ಕರಿಬೇವು ಹಾಕ್ತಾಯಿದ್ದೀನಿ ನೋಡಿ. ಇವತ್ತು ನಾನು ಐಟಮ್ ಯಾವುದನ್ನು ತೋರಿಸಿಲ್ಲ, ಹಂಗೆ ಡೈರೆಕ್ಟಾಗಿ ಮಾಡ್ತಾಯಿದ್ದೀನಿ. ಈಗ ನಾನು 2 ಈರುಳ್ಳಿನ ಸಣ್ಣ ಸಣ್ಣ ಹಚ್ಚಿಟ್ಟಿದ್ದೆ. ಆ 2 ಈರುಳ್ಳಿ ಹಚ್ಚಿದಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ ನೋಡಿ. ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. 1 ಟೀ ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಆಲ್ರೆಡಿ ನಾನು ಬೆಳ್ಳುಳ್ಳಿ ಹಾಕಿದ್ದೀನಿ ಮಸಾಲೆ ರುಬ್ಬೋದಕ್ಕೋಸ್ಕರ. ಸುಮ್ಮನೆ ಜಸ್ಟ್ ಪೇಸ್ಟ್, ಶುಂಠಿ ಹಾಕಿಲ್ವಲ್ಲ ಅದಕ್ಕೋಸ್ಕರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಎರಡು ಹಸಿ ವಾಸನೆ ಎಲ್ಲ ಹೋಗಿ ಈಗ ಪುದೀನ ಹಾಕ್ತಾಯಿದ್ದೀನಿ. ಪುದೀನ ಒಂದು ಅರ್ಧ ಬೌಲಷ್ಟು, ಜಾಸ್ತಿ ಏನಿಲ್ಲ, ಒಂದು ಅರ್ಧ ಬೌಲಷ್ಟು ಪುದೀನ, ಒಂದು ಬೌಲಷ್ಟು ಕೊತ್ತಂಬರಿ ಸೊಪ್ಪು ಹಾಕೋಣ. ನಾನು ರುಬ್ಬೋದಕ್ಕೇನು ಕೊತ್ತಂಬರಿ ಸೊಪ್ಪೇನು ಹಾಕಿಲ್ಲ, ಕೊತ್ತಂಬರಿ ಪುದೀನ ಹಾಕಿಲ್ಲ, ಹಾಗೆ ಡೈರೆಕ್ಟಾಗಿ ಹಾಕ್ತೀನಿ. ಮಸಾಲೆ ಎಲ್ಲ ರುಬ್ಬಿ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ಬಿಡ್ತದೆ, ಎದೆಲಿ ಉರಿ ಆಗುತ್ತೆ. ಹಂಗಾಗಿ ಇವತ್ತು ಮಸಾಲೆ ಏನೂ ರುಬ್ಬಿಲ್ಲ ನಾನು. ಧನಿಯಾ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಅಷ್ಟು ಮಾತ್ರ ರುಬ್ಕೊಂಡಿದ್ದೀನಿ. ಈಗ ಹಾಕೋದ್ರಿಂದ ಸ್ವಲ್ಪ ಅಸಿಡಿಟಿ ಅನ್ನೋದು ಕಮ್ಮಿ ಆಗುತ್ತೆ. ಎಲ್ಲ ರುಬ್ಬಿ ಮಾಡೋದ್ರಿಂದ ಮಸಾಲೆ ಜಾಸ್ತಿ ಆಗುತ್ತಲ್ವ, ಆವಾಗ ಎದೆ ಉರಿ ಆಗುತ್ತೆ ಮತ್ತು ತೇಗ್ ಬರುತ್ತೆ. ಅದಕ್ಕೋಸ್ಕರ ಇವತ್ತು ನಾನು ಯಾವುದನ್ನು ರುಬ್ಬಿ ಮಾಡ್ತಾಯಿಲ್ಲ ಮಸಾಲೆನ, ಹಾಗೆ ಡೈರೆಕ್ಟಾಗಿ ಹಾಕಿದ್ದೀನಿ. ನಾನೊಂದು 50 ಗ್ರಾಮಷ್ಟು ಸೋಯಾ ನೆನೆಸಿಟ್ಟಿದ್ದೆ, ಒಂದು 10 ನಿಮಿಷ ನೀರಲ್ಲಿ ನೆನೆಸಿಟ್ಟಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ಇವತ್ತು ನಾನು ಯಾವುದೇ ಬಟಾಣಿ, ಹಸಿ ಕಾಳು ಏನೂ ಹಾಕ್ತಾಯಿಲ್ಲ, ಅದರಿಂದ ನಾನು ಸೋಯಾ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸೋಯಾ ಹಾಕಿ ಟೊಮೆಟೊ ಬಾತ್ ಮಾಡೋದ್ರಿಂದ, ಡಿಫ್ರೆಂಟಾಗೂ ಇರುತ್ತೆ ಮತ್ತು ಚೆನ್ನಾಗೂ ಇರುತ್ತೆ. ಅದಕ್ಕೋಸ್ಕರ ಇವತ್ತು ನಾನು ಸೋಯಾ ಹಾಕ್ತಾಯಿದ್ದೀನಿ. ಸೋಯಾ ಹಾಕಿ ಎಲ್ಲ ಮಿಕ್ಸ್ ಮಾಡೋಣ, ತುಂಬ ಚೆನ್ನಾಗಿರುತ್ತೆ ಇವತ್ತು ಟೊಮೆಟೊ ಬಾತ್ ನಾನು ಮಾಡ್ತಾಯಿರೋ ರೀತಿ ವಿಧಾನನೇ ಡಿಫ್ರೆಂಟಾಗಿರುತ್ತೆ, ಹಂಗಾಗಿ ಟೇಸ್ಟು ಡಿಫ್ರೆಂಟಾಗಿರುತ್ತೆ, ಸಖತ್ತಾಗಿರುತ್ತೆ ಇವತ್ತು ಈ ರೀತಿ ಟೊಮೆಟೊ ಬಾತ್ ಮಾಡಿದ್ರೆ. ಈಗ ನಾನು ತಗೊಂಡಂಥ ಟೊಮೆಟೊ ಹಾಕ್ತಾಯಿದ್ದೀನಿ ನೋಡಿ. ಟೊಮೆಟೊ ನಾನು 8 ಟೊಮೆಟೊ ಹಾಕಿದ್ದೆ, ರುಬ್ಬೋದಕ್ಕೆ 3 ಹಾಕ್ಕೊಂಡಿದ್ದೆ, ನಾನು 5 ಟೊಮೆಟೊನ ಹಚ್ಚಿ ಸಣ್ಣಗೆ ಹಚ್ಚಿಟ್ಟಿದ್ದೆ. ಅದು ಹಚ್ಚಿಟ್ಟಿರುವಂಥ ಟೊಮೆಟೊ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಎಣ್ಣೆಗೆ ಫ್ರೈ ಆಗಲಿ. ಕಲರ್ಗೋಸ್ಕರ ಒಂದು ಚಿಟಿಕೆಯಷ್ಟು ಅರಶಿನ ಪುಡಿ ಹಾಕೋಣ, ಮತ್ತು ಟೇಸ್ಟು ಚೆನ್ನಾಗಿರುತ್ತೆ ಅರಿಶಿನ ಪುಡಿ ಹಾಕೋದ್ರಿಂದನ. ಸ್ವಲ್ಪ ಜಾಸ್ತಿ ಬೇಡ, ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡೋದು. ಅದೆಲ್ಲ ಚೆನ್ನಾಗಿ ಎಣ್ಣೆಗೆ ಬೇಯ್ತಾ ಇರಲಿ. ಈಗ ನಾನು ಅಷ್ಟೊತ್ತಿಗೆ ಮಸಾಲೆ ರುಬ್ಕೊಬರ್ತೀನಿ. ಏನು ಹುರಿದಿಟ್ಟಿರುವಂಥ ಮಸಾಲೆ ಇದೆಯಲ್ಲ ಅದನ್ನು ಮಿಕ್ಸಿಗೆ ಹಾಕೊಂಡು ಬರೋಣ. ಅದಕ್ಕೆ ಒಂದು ಜಾರ್ ತೊಗೊಂಡಿದ್ದೀನಿ ನೋಡಿ. ನಾನೇನು ಹುರಿದಿಟ್ಟಿದ್ನಲ್ಲ ಅದು ತಣ್ಣಗಾಗಿದೆಯಲ್ಲ, ಅದನ್ನೀಗ ನಾನು ಮಿಕ್ಸಿಗೆ ಹಾಕೊಂಡು ಬರ್ತೀನಿ. ಸ್ವಲ್ಪ ನೀರು ಹಾಕೋಣ ಮಸಾಲೆ ರುಬ್ಬೋದಕ್ಕೋಸ್ಕರ, ಜಾಸ್ತಿ ನೀರು ಬೇಡ, ಅಳತೆ ಸಿಗಲ್ಲ ಆಮೇಲೆ ಅಕ್ಕಿಗೆ. ಹಾಗಾಗಿ ಸ್ವಲ್ಪ ನೀರು ಹಾಕೋಣ. ನೀರು ಹಾಕಿ ರುಬ್ಕೊಬರೋಣ. ನಾನು ರುಬ್ಬಿರುವಂಥ ಮಸಾಲೆ ರೆಡಿಯಾಗಿದೆ, ನೋಡೋಣ. ನೋಡಿ, ಎಷ್ಟು ಪೇಸ್ಟ್ ಮಾಡ್ಕೋಬೇಕು, ನೀರು ಹಾಕ್ಬಾರ್ದು ಜಾಸ್ತಿ. ಈ ಥರ ನುಣ್ಣು ರುಬ್ಕೊಂಡು ಬಂದರೆ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ. ಈಗ ಚೆನ್ನಾಗಿ ಫ್ರೈ ಆಗಿದೆ ಟೊಮೆಟೊ ಸೋಯ್ ಎಲ್ಲ. ನಾನು ರುಬ್ಬಿರುವಂಥ ಮಸಾಲೆ ಹಾಕ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ಕು ಕಮ್ಮಿ ಆಗುತ್ತೆ ನಿಮಗೆ. ಮಸಾಲೆ ಐಟಮ್ ಜಾಸ್ತಿ ತಿನ್ನಲ್ವಲ್ಲ ರುಬ್ಬಿರೋದು, ಹಾಗಾಗಿ ಸ್ವಲ್ಪ ನಿಮ್ಗೆ ಅಸಿಡಿಟಿ ಅನ್ನೋದು ಏನಿರುತ್ತೋ ಅದು ಕಮ್ಮಿ ಆಗುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ಮಸಾಲೆ ಎಲ್ಲ ಒಂದು 2 ನಿಮಿಷ ಚೆನ್ನಾಗಿ ಎಣ್ಣೆಗೆ ಫ್ರೈ ಆಗಲಿ, ಎಣ್ಣೆ ಬಿಟ್ಕೊಂಡ್ಲಿ, ಆಗ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಇದಕ್ಕೆ ಕೈ ಅಳತೆಯಲ್ಲಿ ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಳಿ, ರುಚಿ ತಕ್ಕಷ್ಟು. ನಾನು ಇವತ್ತು 1 kg ಅಕ್ಕಿಗೆ ಎಷ್ಟು ಉಪ್ಪು ಹಾಕಬೇಕು ಅಷ್ಟು ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಹಾಗೆ ಬಿಡ್ತೀನಿ. ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡ್ಲಿ, ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡಿದರೆ. ನಾನು 2 ಲೀಟ್ರಷ್ಟು ನೀರು ಹಾಕಿದ್ದೀನಿ ನೋಡಿ. ನೀರು ಚೆನ್ನಾಗಿ ಬಿಸಿ ಆಗಲಿ. ಬಿಸಿ ಆದಮೇಲೆ ಅಕ್ಕಿ ಹಾಕಿದರೆ ಟೊಮೆಟೊ ಬಾತ್ ಚೆನ್ನಾಗಿರುತ್ತೆ. ಫಸ್ಟೇ ಅಕ್ಕಿ ಹಾಕಿದರೆ ತಳ ಹಿಡಿಯುತ್ತೆ, ಸಿಹಿಯುತ್ತೆ ತಣ್ಣಗಿರೋ ನೀರಲ್ಲಿ ಹಾಕಿದರೆ. ಹಾಗಾಗಿ ನೀರು ಚೆನ್ನಾಗಿ ಬಿಸಿ ಆಗಲಿ. ಈ ಸಮಯದಲ್ಲಿ ನೀವು ಖಾರ ಉಪ್ಪು ಏನಾದ್ರು ನೋಡ್ಕೋಬೋದು. ಫಸ್ಟ್ ಟೈಮ್ ಅಡುಗೆ ಮಾಡೋಂಥವ್ರು ಒಂದೇ ಟೈಮ್ಗೆ ಗೊತ್ತಾಗಲ್ಲ ಹೇಗೆ ಮಾಡೋದು ಅಂತ. ಆ ಟೈಮಲ್ಲಿ ನಾವು ಸ್ವಲ್ಪ ಇದನ್ನು ತಗೊಂಡು ಕೈಯಲ್ಲಿ ಬಿಟ್ಕೊಂಡು ನೋಡಿಕೊಂಡ್ರೆ ಉಪ್ಪು ಖಾರ ಏನಾದ್ರು ಕಮ್ಮಿ ಇದ್ದರೆ ನಮಗೆ ಗೊತ್ತಾಗುತ್ತೆ. ನಾನು ನೋಡ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ. ನಾನು ನೋಡಿದೆ ಟೇಸ್ಟು ತುಂಬ ಚೆನ್ನಾಗಿದೆ. ಆ ಧನಿಯಾ ಫ್ಲೇವರು ಬಾಯಿಗೆ ಸಿಗ್ತಾ ಇದೆ. ಎಷ್ಟು ಚೆನ್ನಾಗಿದೆ ಅಂದರೆ ಮತ್ತೆ ಒಂದ್ಸರಿ ಮಾಡ್ಕೊಂಡು ತಿನ್ನಬೇಕಪ್ಪ. ಯಾರಾದ್ರು ಮನೆಗೆ ಬಂದರೆ ಇದೇ ರೀತಿ ಟೊಮೆಟೊ ಬಾತ್ ಮಾಡಿಕೊಡ್ಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬರ್ತಾಯಿದೆ. ನೀವು ಇದೇ ರೀತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ನೀರು ಬಿಸಿಯಾಗಲಿ, ನೀರು ಚೆನ್ನಾಗಿ ಮಾಡಬೇಕು. ಆಗ ಅಕ್ಕಿ ಹಾಕಿ ಒಂದು ವಿಶಿಲ್ ಹೊಡ್ಸಿದ್ರೆ ಸಾಕಾಗುತ್ತೆ. ನಾನು 1 kg ಅಕ್ಕಿ ತಗೊಂಡು ಚೆನ್ನಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದು ಅಕ್ಕಿನ ಹಾಕ್ತಾಯಿದ್ದೀನಿ ನೋಡಿ. ನಾನಿವತ್ತು ಮಾಮೂಲಿ ಸೋನಾ ಮಸೂರಿ ಅಕ್ಕಿನ ಯೂಸ್ ಮಾಡ್ತಾಯಿದ್ದೀನಿ, ಯಾವುದು ಬೇರೆ ರೈಸ್ ಏನು ಯೂಸ್ ಮಾಡ್ತಾಯಿಲ್ಲ. ಸೋನಾ ಮಸೂರಿ ಅಕ್ಕಿನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಟೈಮ್ ಚೆನ್ನಾಗಿ ತಿರುಗಿಸೋಣ. ಅಕ್ಕಿ ಎಲ್ಲ ಹಾಕಿದ ಮೇಲೆ ಒಂದು ರೌಂಡ್ ತಿರುಗಿಸ್ಬಿಡೋಣ. ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿ ಮಾಡಿದರೆ. ನೀವು ಇದೇ ರೀತಿ ಟ್ರೈ ಮಾಡ್ತೀರಲ್ವ, ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಟ್ರೈ ಮಾಡಿದಾದಮೇಲೆ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ಲೈಕನ್ ಬಟನ್ನ ಕ್ಲಿಕ್ ಮಾಡಿ. ಒಂದು ವಿಶಿಲ್ ಹೊಡ್ಸೋಣ, ಜಾಸ್ತಿ ಬೇಡ. ಒಂದು ವಿಶಿಲ್ ಹೊಡ್ಸಿದ್ರೆ ಟೊಮೆಟೊ ಬಾತ್ ರೆಡಿ. ಒಂದು ವಿಶಿಲ್ ಬಂದು ಏರೆಲ್ಲ ಔಟ್ ಆಗಿದೆ ನೋಡಿ. ಈ ಥರ ಏರ್ ಔಟ್ ಆಗಬೇಕು. ಈಗ ನಾವು ಕುಕ್ಕರ್ ಓಪನ್ ಮಾಡೋಣ. ಆಹಾ, ಸೂಪರಾಗಿ ಕಾಣಿಸ್ತಾ ಇದೆ. ನೋಡ್ತಿದ್ರಲ್ಲ ವೀಕ್ಷಕರೇ, ಯಾವ ಥರ ಕಾಣಿಸ್ತಾ ಇದೆ ಇವತ್ತು ಟೊಮೆಟೊ ಬಾತ್ ಅಂತ. ಡಿಫ್ರೆಂಟಾಗಿ ನೋಡೋಕೆ ಅಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕಿ ಮಿಕ್ಸ್ ಮಾಡೋಣ. ಕುಕ್ಕರಲ್ಲಿ ಮಿಕ್ಸ್ ಮಾಡೋದ್ರಿಂದ ಅದು ತುಂಬ ಇರುತ್ತಲ್ವ, ಕುಕ್ಕರಲ್ಲಿ ಮಿಕ್ಸ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಈ ಥರ ಬೇರೆ ಪಾತ್ರೆಗೆ ಹಾಕಿ ಮಿಕ್ಸ್ ಮಾಡೋದ್ರಿಂದ ಅನ್ನ ಉದುದ್ರಾಗುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕೆ. ಒಂದು ಬಿಡಿ ಬಿಡಿಯಾಗಿರುತ್ತಲ್ವ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇವತ್ತು ನಾನು ಪಾತ್ರೆಯಲ್ಲಿ ಹಾಕಿ ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಮಿಕ್ಸ್ ಮಾಡಿದಂಥ ಟೊಮೆಟೊ ಭಾತ ಇವಾಗ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮನೆಯಲ್ಲೇ ಮಸಾಲೆ ರೆಡಿ ಮಾಡಿಕೊಂಡು ಟೊಮೆಟೊ ಬಾತ್ ಮಾಡೋದ್ರಿಂದ ಅದು ಟೇಸ್ಟ್ ತುಂಬ ಡಿಫ್ರೆಂಟಾಗಿ ಬರುತ್ತೆ. ತಿನ್ನೋದಕ್ಕೂ ಅಷ್ಟೇ ಖುಷಿಯಾಗಿರುತ್ತೆ, ಮಾಡೋದಕ್ಕೂ ಅಷ್ಟೇ ಖುಷಿಯಾಗಿರುತ್ತೆ. ನಾವು ಏನಾದರೂ ಹೊಸದಾಗಿ ಟ್ರೈ ಮಾಡ್ತೀವಂದರೆ ನಮ್ಮ ಮನಸ್ಸಿಗೆ ಎಷ್ಟು ಖುಷಿಯಾಗುತ್ತೆ ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಖುಷಿಯಾಗುತ್ತೆ. ನನಗಿವತ್ತು ಅದೇ ರೀತಿ ಮನೆಯಲ್ಲೇ ಮಸಾಲೆ ರೆಡಿ ಮಾಡ್ಕೊಂಡು ಮಾಡೋದ್ರಿಂದ ತುಂಬ ಖುಷಿಯಾಗಿದೆ. ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ.